ಬೆಂಗಳೂರಿನ ಮಿತ್ರಜ್ಯೋತಿ ದೃಷ್ಟಿ ವಿಕಲಚೇತನ ತರಬೇತಿ ಮತ್ತು ಪುನರ್ವಸತಿ ಕೇಂದ್ರದ ಮೂವತ್ತೈದನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ದೂರದರ್ಶನ ಚಂದನ ವಾಹಿನಿ ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ ಕೆ.ಟಿ. ಮೇಘನಾ ಚಾಲನೆ ನೀಡಿದರು. ಸಂಸ್ಥೆಯ ಸಂಸ್ಥಾಪಕ ಮತ್ತು ವ್ಯವಸ್ಥಾಪಕ ಟ್ರಸ್ಟಿಯಾದ ಮಧು ಸಿಂಗಲ್, ಕಾರ್ಯಕಾರಿ ನಿರ್ದೇಶಕರಾದ ಆಶಾ ಶ್ರೀಧರ್, ಶಿಕ್ಷಕಿ ಪದ್ಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಉತ್ತಮ ಅಂಕ ಗಳಿಸಿದ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವಿಶೇಷ ಚೇತನರನ್ನು ಸನ್ಮಾನಿಸಲಾಯಿತು. ಮಿತ್ರಜ್ಯೋತಿ ದೃಷ್ಟಿ ವಿಕಲಚೇತನ ತರಬೇತಿ ಮತ್ತು ಪುನರ್ವಸತಿ ಕೇಂದ್ರದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವು ನೀಡಿದ ಸ್ವಯಂಸೇವಕರು, ದಾನಿಗಳನ್ನು ಗೌರವಿಸಲಾಯಿತು. ಬಳಿಕ ಕೆ.ಟಿ. ಮೇಘನಾ, ತಂತ್ರಜ್ಞಾನ ವೇಗವಾಗಿ ಬೆಳೆಯುತ್ತಿದ್ದು ಪ್ರತಿಯೊಬ್ಬರೂ ಅದರ ಪ್ರಯೋಜನ ಪಡೆಯಬೇಕು. ಪ್ರಮುಖವಾಗಿ ವಿಕಲಾಂಗರು ಮುಂದೇನು ಎಂದು ಎದೆಗುಂದದೆ ತಪ್ಪದೆ ಕಂಪ್ಯೂಟರ್ ತರಬೇತಿ ಪಡೆಯಿರಿ, ಆಗ ಸುಗಮವಾದ ಉತ್ತಮ ಜೀವನ ನಿರ್ವಹಣೆಗೆ ಅನುಕೂಲವಾಗುತ್ತದೆ ಎಂದು ಸಲಹೆ ನೀಡಿದರು.
ತುಂಬಾ ಸಂತೋಷ ಆಗ್ತದೆ. ಇವತ್ತು ಕೂಡ ಇಲ್ಲಿ ಕಲ್ತಂತಹ ಆ ಕಂಪ್ಯೂಟರ್ ತರಬೇತಿ ಏನಿದೆ ಅದನ್ನ ಉಪಯೋಗಿಸ್ಕೊಂಡೇ ನಾನು ಕೆಲಸವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನಗಿವತ್ತು ಯಾರಾದ್ರೂ ವಿದ್ಯಾರ್ಥಿ ಒಬ್ರು ಕಾಲ್ ಮಾಡಿ, ಮೇಡಮ್ ನಾನು K K P S C ಮತ್ತೆ ಯು ಪಿ ಎಸ್ ಸಿ ಓದ್ಬೇಕು, ಹೇಗೆ ಓದೋದು ಅಂತ ಹೇಳುವಾಗ ಫಸ್ಟ್ ನಾನು ಅವ್ರು ಕೇಳೋದು ನಿಮ್ ಕಂಪ್ಯೂಟರ್ ಲಿಟ್ರಸಿ ಇದೆಯಾ ಅಂತ, ವಿಷುವಲಿ ಚಾಲೆಂಜ್ ಇಲ್ಲ ಅಂದ್ರೆ ಮಿತ್ರ ಜೊತೆಗೆ ಹೋಗಿ ಅದನ್ನ ಕಲ್ತ್ಕೊಳ್ಳಿ, ಆಮೇಲೆ ನಾನ್ ನಿಮ್ಗೆ ಏನು ಹೇಳ್ಬೇಕಾಗಿಲ್ಲ, ನಿಮ್ ದಾರಿ ನೀವೇ ಹುಡ್ಕೋತೀರಾ ಅಂತ ಹೇಳ್ತೀನಿ.
ಮಧು ಸಿಂಗಲ್, ದಿವ್ಯಾಂಗರು ಎಂಬ ಯಾವುದೇ ಚಿಂತೆ ಇಲ್ಲದೆ ಇಂದಿನ ತಂತ್ರಜ್ಞಾನ ಬಳಸಿಕೊಂಡು ಸಾಧನೆಯತ್ತ ಮುನ್ನಡೆಯಬೇಕು. ಸಂಸ್ಥೆಯ ವತಿಯಿಂದ ಅಗತ್ಯ ತರಬೇತಿ ನೀಡಲಾಗುವುದು ಎಂದರು.
Technology really made them a very big success, and they could be able to think and do so many things. I'm really happy. I am a big admirer of technology, and with the technology, wherever we can reach, I really feel that we can reach to reach to the sky.